ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿ ಪ್ರವಾಹ ತಗ್ಗಿದೆ. ಇಷ್ಟು ದಿನ ಆರ್ಭಟಿಸಿದ ನದಿಗಳು ಮೌನವಾಗಿವೆ. ಜನಜೀವನ ನಿಟ್ಟುಸಿರು ಬಿಡುವಂತಾಗಿದೆ. ಆದರೆ ಪ್ರವಾಹ ಪೀಡಿತ ಬಾಧಿತ ನದಿ ತೀರದ ಪ್ರದೇಶದ ಜನರ ಬದುಕು ಮೂರಾಬಟ್ಟೆಯಾಗಿದ್ದು, ಮುಂದಿನ ಜೀವನ ಹೇಗೆ ಎಂದು ಚಿಂತಾಕ್ರಾಂತರಾಗಿದ್ದಾರೆ. ಭೀಮಾ ನದಿ ಉಕ್ಕಿ ಹರಿದರೆ ನದಿ ಪಾತ್ರದ ಗ್ರಾಮಗಳ ಜನರಿಗೆ ಆತಂಕ ಕಾಡತೊಡಗುತ್ತದೆ. ನುಗ್ಗಿ ಬರುವ ನೀರು ಮನೆ ಮಠಗಳಷ್ಟೇ ಅಲ್ಲದೆ ಬದುಕಿನ ಮೇಲೂ ಗಾಯ ಮೂಡಿಸುತ್ತದೆ. ನೆರೆ ಕಡಿಮೆ ಆಗುವವರೆಗೂ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಗೊಳ್ಳುವ ನಾವು ಮುರಿದ ಕನಸುಗಳೊಂದಿಗೆ ಶೀತಲ ಮನೆಗಳಿಗೆ ಮರಳಿ ಕಾಲಿಡುವಂತಾಗಿದೆ. ನಾವು ಪ್ರವಾಹ ಭೀತಿಯಿಂದ ಮುಕ್ತಿ ಹೊಂದುವುದು ಯಾವಾಗ ಎಂದು ನದಿ ತೀರದ ಪ್ರದೇಶದ ಜನರು ಜೋರಾಗಿ ಕೇಳುತ್ತಿದ್ದಾರೆ. ಭೀಮಾ ತೀರದ ಗ್ರಾಮಗಳಿಗೆ ಮಾಹಿತಿ ನೀಡಿ ಭೇಟಿ ನೀಡಲಾಗಿದ್ದು, ಪ್ರವಾಹದಿಂದ ಮನೆ ಮಠ ತೊರೆದು ಮತ್ತೆ ಮರಳಿ ಗೂಡಿಗೆ ಬಂದು ಬದುಕು ರೂಪಿಸಿಕೊಳ್ಳಲು ಹರಸಾಹಸದಿಂದ ಸ್ವಚ್ಛತೆಯಲ್ಲಿ ತೊಡಗಿರುವ ಜನರ ಆಕ್ರೋಶ ಕಟ್ಟೆ ಒಡೆದಿತ್ತು. ಮನೆಯಲ್ಲಿ ಲಕ್ಷಾಂತರ ಹಣ ಬೆಚ್ಚನೆ ಮನೆ, ಉಣ್ಣಲು ಅನ್ನವಿದ್ದರೂ ಪ್ರವಾಹದ ಭೀತಿಯಿಂದ ಅಂಗೈಲಿ ಜೀವ ಹಿಡಿದುಕೊಂಡು ಉಟ್ಟ ಬಟ್ಟೆಯಲ್ಲಿ ಮಕ್ಕಳನ್ನ ಒಡಲಲ್ಲಿ ಇಟ್ಟುಕೊಂಡು ಕುಟುಂಬ ಸಮೇತ ಊರ ಹೊರಗೆ ಕಾಳಜಿ ಕೇಂದ್ರಗಳಲ್ಲಿನ ಕತ್ತಲಲ್ಲಿ ಬದುಕು ಸವೆದು ತುತ್ತು ಅನ್ನಕ್ಕಾಗಿ ಪರದಾಡಿ ಮರಳಿ ಗೂಡಿಗೆ ಬಂದು ಸೇರಿದ ಕುಟುಂಬಗಳ ಒಡಲಾಟದ ಸಂಕಟದ ಗಾಯ ಆರದಂತಿದೆ.